ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಭಾನುವಾರ ಗುರು ಪೂರ್ಣಿಮಾ ಇದೆ. ಹಾಗಾಗಿ ಪೂರ್ಣಿಮಾ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಪೂಜಾ ಸಮಯ ಆಗ್ಬೋದು. ಹಾಗೆಯೇ ಗುರು ಪೂರ್ಣಿಮಾ ದಿನ ನಾವು ಈ 4 ಕೆಲಸಗಳನ್ನು ಮಾಡೋದ್ರಿಂದ ನಿಮಗೆ ಯಶಸ್ಸು ಅನ್ನೋದು ಅತಿ ಶೀಘ್ರವಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಕೆಲಸಗಳು ಯಾವುವು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ಣಿಮಾ ತಿಥಿ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದಾದರೆ ಜುಲೈ 20ನೇ ತಾರೀಕು ಶನಿವಾರ ಸಂಜೆ 6 ಗಂಟೆಗೆ ಪ್ರಾರಂಭ ಆಗಿ ಜುಲೈ 21ನೇ ತಾರೀಕು ಭಾನುವಾರ ಮಧ್ಯಾಹ್ನ 3:47 ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನಾಳೆ ಭಾನುವಾರ ಗುರು ಪೌರ್ಣಿಮೆಯನ್ನು ಆಚರಣೆ ಮಾಡಬೇಕಾಗತ್ತೆ. ಏನೇ ಪರಮ ಪವಿತ್ರವಾದ ಗುರು ಪೌರ್ಣಿಮೆ. ಗುರು ಪೌರ್ಣಿಮೆ ಅಂದರೆ ಸಾಮಾನ್ಯ ಅಲ್ಲ ಸ್ನೇಹಿತರೆ, ನಮ್ಮ ಎಲ್ಲ ಕಷ್ಟಗಳನ್ನು, ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುವಂಥ ವಿಶೇಷವಾದ ಫಲವನ್ನು ಕೊಡುವ ಪರಮ ಪವಿತ್ರ ದಿನ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡೋ ನೀರಿಗೆ ಈ 3 ವಸ್ತುಗಳನ್ನು ಮಿಕ್ಸ್ ಮಾಡಿ ನೀವು ಸ್ನಾನ ಮಾಡಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅನ್ನೋದಾದರೆ ವಿಭೂತಿ, ಬಿಲ್ಪತ್ರೆ, ಹಾಗೆಯೇ ಗೋಮೂತ್ರ. ಈ 3 ವಸ್ತುಗಳನ್ನು ನೀವು ಬಕೆಟ್ ನೀರಿಗೆ ಹಾಕ್ಕೊಂಡು ನೀವು ತಲೆ ಸ್ನಾನ ಮಾಡಬೇಕಾಗತ್ತೆ. ನಂತರ ಶುದ್ಧವಾದ ಬಿಳಿ ಬಣ್ಣದ ಬಟ್ಟೆಗಳನ್ನಾದರೂ ಧರಿಸ್ಕೊಳ್ಳಿ, ಇಲ್ಲಾಂದರೆ ಹಳದಿ ಬಣ್ಣದ ಬಟ್ಟೆಗಳನ್ನಾದರೂ ಧರಿಸ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಗುರು ಪೂರ್ಣಿಮಾ ಅಂದ್ರೇ ವಿಶೇಷವಾಗಿ ಗುರುಫಲ ಪಡೆಯಲು ಅಥವಾ ಗುರುವಿನ ಅನುಗ್ರಹ ಪಡೆಯಲು ತುಂಬಾ ವಿಶೇಷವಾಗಿ ಆರಾಧನೆನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕೋರ್ಟ್ ಸಮಸ್ಯೆಗಳಾಗ್ಬೋದು ಅಥವಾ ಗಂಡ ಹೆಂಡತಿ ಮಧ್ಯೆ ತುಂಬಾ ಜಗಳಗಳು ನಡೀತಾ ಇದೆ, ಅದು ಡೈವರ್ಸ್ ತನಕ ಹೋಗಿದೆ ಅನ್ನೋರಾಗಲಿ, ಅಥವಾ ಆಸ್ತಿಗೋಸ್ಕರ ಅಣ್ಣ ತಮ್ಮಂದ್ರ ಮಧ್ಯ, ಅಕ್ಕ ತಂಗಿರ ಮಧ್ಯ ತುಂಬಾ ಜಗಳಗಳು ಜಾಸ್ತಿ ಆಗಿದೆ, ಮಾತುಕತೆ ತುಂಬಾ ನಡೀತಾ ಇದೆ ಅನ್ನೋರಾಗಲಿ, ಅಥವಾ ನಮ್ಮ ಮಕ್ಕಳು ಓದ್ತಾನೆ ಇಲ್ಲ, ತುಂಬ ಮಂದ ಬುದ್ಧಿ ಆಗಿದೆ ಅನ್ನೋರಾಗಲಿ, ಅಥವಾ ಚೆನ್ನಾಗಿ ಓದಬೇಕು ಅನ್ನೋರಾಗಲಿ, ಅಥವಾ ನನಗೆ ಭೂಲಾಭ ಬೇಕು, ಧನಲಾಭ ಬೇಕು, ನನಗೆ ಕನಸಿನ ಒಂದು ಮನೆ ಆಗಬೇಕು ಅನ್ನೋರು ಕೂಡ ನಾಳೆ ದಿನ ಈ ರೀತಿಯಾಗಿ ಗುರುವಿನ ಆರಾಧನೆಯನ್ನು ಮಾಡಬೇಕಾಗತ್ತೆ. ನೀವು ನಾಳೆ ದೇವ್ರ ಮನೇಲಿ ಕೂತ್ಕೊಂಡು ಯಾರು ಗುರುಗಳ ಫೋಟೋ ಇರುತ್ತೋ ಆ ಗುರುಗಳ ಫೋಟೋ ಮುಂದೆ ನೀವು ದೀಪವನ್ನು ಹಚ್ಚಿ ಯೆಲ್ಲೋ ಕಲರ್ ಅಂದರೆ ಹಳದಿ ಹೂಗಳನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಸಾಯಿಬಾಬಾ ಆಗ್ಬೋದು, ರಾಘವೇಂದ್ರ ಸ್ವಾಮಿ ಆಗ್ಬೋದು, ದತ್ತಾತ್ರೇಯರಾಗ್ಬೋದು, ಈ ರೀತಿಯಾಗಿ ಯಾರ ಫೋಟೋ ಇರುತ್ತೋ ಅವರಿಗೆ ನೀವು ಆ ದಿನ ಅಂದರೆ ನಾಳೆಯ ದಿನ ನೀವು ಯೆಲ್ಲೋ ಕಲರ್ ಹೂಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಯಾವ ನಾವು 4 ಕೆಲಸಗಳನ್ನು ಮಾಡಬೇಕು ಅನ್ನೋದಾದರೆ ನಾಳೆ ದಿನ ಹಳದಿ ವಸ್ತುಗಳನ್ನು ದಾನ ಮಾಡಬೇಕಾಗತ್ತೆ. ಅಂದರೆ ನೀವು ತೊಗರಿಬೇಳೆ ಆಗ್ಬೋದು, ಹೆಸರು ಬೇಳೆ ಆಗ್ಬೋದು, ಈ ರೀತಿಯ ಹಳದಿ ಬಣ್ಣದ ವಸ್ತುಗಳನ್ನು ನಿಮ್ಗೆ ಎಷ್ಟಾಗುತ್ತೋ ಅಷ್ಟೇ ದಾನ ಮಾಡಿ. 1 kgನೇ ಕೊಡಬೇಕು ಅಂತ ಏನಿಲ್ಲ, ಒಂದು 1/4 kg, ಅರ್ಧ kg ಈ ರೀತಿಯಾಗಿ ನೀವು ಯಾರಾದರೂ ನಿರ್ಗತಿಕರಿಗೆ ಅಥವಾ ಬ್ರಾಹ್ಮಣರಿಗೆ ನೀವು ದಾನವಾಗಿ ಕೊಡಬೇಕಾಗತ್ತೆ. ಅದ್ರ ಜೊತೆ ಹಳದಿ ಬಟ್ಟೆಗಳನ್ನು ಕೂಡ ದಾನ ಮಾಡ್ಬೋದು. ಪಂಚೆ ಹಾಕ್ಬೋದು, ಶರ್ಟ್ ಹಾಕ್ಬೋದು, ಹಾಗೆಯೇ ಸೀರೆ, ಡ್ರೆಸ್ಸು, ಈ ರೀತಿ ಹಳದಿ ಬಟ್ಟೆಗಳನ್ನು ದಾನ ಕೊಡೋದು. ಮತ್ತು ಹಳದಿ ಸ್ವೀಟ್ಸನ್ನು ದಾನ ಕೊಡೋದು, ಹಳದಿ ಆಹಾರವನ್ನು ದಾನ ಕೊಡೋದಾಗಲಿ. ಆ ಸ್ವೀಟ್ಸ್ ಅಂತಂದರೆ ಯಾವುದಾದ್ರೂ ಹಳದಿ ಬಣ್ಣದ ಸ್ವೀಟ್ಸನ್ನು ಯಾರಿಗಾದರೂ ದಾನ ಕೊಟ್ಟರು ತುಂಬಾ ಒಳ್ಳೆಯದಾಗತ್ತೆ.
ಇನ್ನು ಎರಡನೇದು ಯಾವ ಕೆಲಸ ಮಾಡಬೇಕು ಅನ್ನೋದಾದರೆ, ಈ ದಿನ ನೀವು ಕೃಷ್ಣನ ಫೋಟೋ ಅಥವಾ ವಿಗ್ರಹದ ಮುಂದೆ ದೀಪವನ್ನು ಹಚ್ಚಿ ಭಗವದ್ಗೀತೆಯನ್ನು ಓದೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇದಾಗಿ ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ರಾಶಿಯಲ್ಲಿ ಗುರುದೋಷ ಇದ್ದರೆ ಈ ದಿನ ಗುರು ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಮಂತ್ರ ಯಾವುದು ಅನ್ನೋದಾದರೆ, ಓಂ ಬೃಹಸ್ಪತಿಯೇ ನಮಃ ಅನ್ನೋ ಮಂತ್ರವನ್ನು ನೀವು ದೇವ್ರ ಮನೇಲಿ ಕೂತ್ಕೊಂಡು 11 ಬಾರಿ ಪಠಣೆ ಮಾಡಬೇಕಾಗತ್ತೆ. ಅಕಸ್ಮಾತ್ ನನಗೆ ಇನ್ನೂ ಜಾಸ್ತಿ ಟೈಮ್ ಇದೆ ಅನ್ನೋರು ಇನ್ನೂ ಜಾಸ್ತಿ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟು 5 ನಿಮಿಷ 10 ನಿಮಿಷ ಆ ಥರನೂ ಪಠಣೆ ಮಾಡಬೇಕು. ಇಲ್ಲ ನನಗೆ ಕಡಿಮೆ ಟೈಮ್ ಇದೆ, ನಾನು ಇಷ್ಟೇ ಪಠಣೆ ಮಾಡ್ತೀನಿ ಅಂದರೆ 11 ಬಾರಿ ನೀವು ಓಂ ಬೃಹಸ್ಪತಿಯೇ ನಮಃ ಅನ್ನೋ ಮಂತ್ರವನ್ನು ನೀವು 11 ಬಾರಿ ಪಠಣೆ ಮಾಡಬೇಕಾಗತ್ತೆ. ನಾಲ್ಕನೇ ಕೆಲಸ ಏನು ಮಾಡಬೇಕು ಅನ್ನೋದಾದರೆ, ಅರಳಿ ಮರಕ್ಕೆ ಸಿಹಿ ನೀರನ್ನು ಹಾಕಬೇಕು. ಅಂದರೆ ಒಂದು ತಾಮ್ರದ ತಂಬಿಗೆ ಅಥವಾ ಹಿತ್ತಾಳೆ ತಂಬಿಗೆ ಅಥವಾ ತಾಮ್ರದ ಚೆಂಬಲ್ಲಿ ನೀವು ಶುದ್ಧವಾದ ನೀರನ್ನು ಹಾಕಿ ಅದರಲ್ಲಿ ಸ್ವಲ್ಪ ಬೆಲ್ಲ ಹಾಗೆ ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನು ಹಾಕಿ ನೀವು ತೊಗೊಂಡೋಗಿ ಅರಳಿ ಮರಕ್ಕೆ ನೀರನ್ನು ಹಾಕಿ 7 ಪ್ರದಕ್ಷಿಣೆ ಅಥವಾ 9 ಪ್ರದಕ್ಷಿಣೆ ಅಥವಾ 11 ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ನೀವು ಇನ್ನೂ ಒಂದು ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಎಳ್ಳೆಣ್ಣೆ ದೀಪವನ್ನು ನೀವು ಅರಳಿ ಮರದ ಕೆಳಗಡೆ ದೀಪ ಹಚ್ಚಿ ನೀವು ಪೂಜೆ ಮಾಡಿದ್ರೆ ಇನ್ನಷ್ಟು ಒಳ್ಳೆಯದಾಗುತ್ತೆ. ಸಾಧ್ಯವಾದರೆ ದೀಪ ಹಚ್ಚೋದಕ್ಕೆ ಟ್ರೈ ಮಾಡಿ. ಹಾಗಾಗಿ ಈ 4 ಕೆಲಸಗಳನ್ನು ಮಾಡೋದ್ರಿಂದ ನಿಮಗೆ ಗುರುವಿನ ಅನುಗ್ರಹ ಅನ್ನೋದು ಬರುತ್ತೆ, ಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ನೋಡಿ, ನಾವು ಒಂದು ಮದುವೆ ಮಾಡಬೇಕು ಅಥವಾ ಮನೆ ಕಟ್ಟಬೇಕು ಅಥವಾ ಯಾವುದೇ ಒಂದು ಜಮೀನು ತೊಗೊಬೇಕು, ಏನೇ ಒಂದು ಮಾಡಬೇಕು ಅಂದರೂ ನಾವು ಜ್ಯೋತಿಷ್ಯರ ಹತ್ರ ತೊಗೊಂಡೋಗಿ ನಮ್ಮ ಜಾತಕನ ತೋರಿಸ್ತೀರಿ. ಗುರುಬಲ ಇದೆಯಾ, ನಾವು ಈಗ ಹೆಣ್ಣು ನೋಡಬೇಕು ಗಂಡು ನೋಡಬೇಕು, ಗುರುಬಲ ಇದೆಯಾ ಅಂತ ಮೊದಲು ಕೇಳ್ತೀರಿ. ಅದಕ್ಕೋಸ್ಕರ ನಾವು ಗುರುಬಲಕ್ಕೋಸ್ಕರ ನಾವು ಈ ಕೆಲಸಗಳನ್ನು ಮಾಡಿದ್ರೆ ನಮಗೆ ಗುರುಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಾವು ಯಾವುದೇ ಒಂದು ಕೆಲಸ, ಈಗ ನಾವು ಮನೆ ತೊಗೋಬೇಕು ಅಂದರೂ ನಮಗೆ ಗುರುಬಲ ಬೇಕಾಗತ್ತೆ, ಅಥವಾ ನಾವು ಮನೆ ಕಟ್ಟಬೇಕಂದ್ರೂ ಗುರುಬಲ ಬೇಕಾಗತ್ತೆ, ನಾವು ಒಳ್ಳೆ ಕೆಲಸ ಮಾಡಬೇಕಂದ್ರೆ ಗುರುಬಲ ಬೇಕಾಗತ್ತೆ. ಹಾಗಾಗಿ ನಾವು ಯಾವುದೋ ಒಂದು ಅಂಗಡಿ ಓಪನ್ ಮಾಡ್ತೀರಿ, ಒಂದು ಶಾಪ್ ಓಪನ್ ಮಾಡ್ತೀರಿ ಅಂದ್ರೂ ನಾವು ಮೊದಲು ನಮ್ಮ ಜಾತಕದಲ್ಲಿ ಗುರುಬಲ ಇದೆಯಾ ಅಂತ ನೋಡ್ತೀರಿ. ಅದಕ್ಕೋಸ್ಕರ ಗುರುಬಲಕ್ಕೋಸ್ಕರ ನಾವು ಈ ದಿನ ಅಂದರೆ ನಾಳೆ ಗುರು ಪೌರ್ಣಿಮೆ ಇದೆ, ಆ ದಿನ ನೀವು ಇಷ್ಟೂ ಕೆಲಸಗಳನ್ನು ಇದರಲ್ಲಿ ಯಾವುದಾಗುತ್ತೋ ಅದನ್ನೂ ಮಾಡ್ಬೋದು, ಇಲ್ಲ ಇಷ್ಟೂ ಕೆಲಸಗಳನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಆದಷ್ಟು ನೀವು ನಾಳೆ ಗುರುವಿನ ದೇವಸ್ಥಾನಕ್ಕೆ ಹೋಗಿ, ಸಾಯಿಬಾಬಾ ದೇವಸ್ಥಾನಕ್ಕಾಗಲಿ, ದತ್ತಾತ್ರೇಯರ ದೇವಸ್ಥಾನಕ್ಕಾಗಲಿ, ಹಾಗೆಯೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕಾಗಲಿ ಆದಷ್ಟು ನೀವು ದೇವಸ್ಥಾನಕ್ಕೆ ಹೋಗೋದು. ಅಲ್ಲಿ ಗೋಶಾಲೆ ಇದ್ದರೆ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ದಾನ ಕೊಡಿ, ಇಷ್ಟೇ ಕೊಡಬೇಕು ಅಂತ ಇಲ್ಲ. ಗೋದಾನಕ್ಕೋಸ್ಕರ ನೀವು ಎಷ್ಟು ಆಗುತ್ತೋ ಗೋಗ್ರಾಸ ಎಲ್ಲ ಅಲ್ಲಿ ಕೊಡ್ತಾ ಇರ್ತಾರೆ ಅಂತ ಹತ್ರ ಹೋಗಿ ನೀವು 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ಎಷ್ಟು ಆಗುತ್ತೋ ಅಷ್ಟು ದಾನ ಕೊಟ್ಟರು ತುಂಬಾ ಒಳ್ಳೆಯದು. ನಾಳೆ ದಿನ ನಾವು ಯಾವುದು ಕೆಲಸವನ್ನು ಮಾಡಬಾರ್ದು ಅನ್ನೋದಾದರೆ, ಮದ್ಯ ಅಥವಾ ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ನೀವು ಡ್ರಿಂಕ್ಸನ್ನು ಸೇವನೆ ಮಾಡೋದಾಗಲಿ ಅಥವಾ ಮಾಂಸಾಹಾರವನ್ನು ಸೇವನೆ ಮಾಡೋದು ಮಾಡಬಾರ್ದು. ಗುರು ಪೌರ್ಣಿಮೆ ನಾಳೆ ಇರೋದ್ರಿಂದ ಎಲ್ಲರೂ ಬೆಳಗ್ಗೆ ಎದ್ದು ಬೇಗ ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋದಾಗಲಿ, ಮಂತ್ರಗಳನ್ನು ಹೇಳ್ಕೊಳ್ಳೋದು, ದೇವಸ್ಥಾನಕ್ಕೆ ಹೋಗೋದು, ಹಾಗೆಯೇ ನಿಮ್ಮ ಗುರುಗಳಿಗೆ ಏನಾದರೂ ಗುರು ದಕ್ಷಿಣೆಯನ್ನು ಕೊಡೋದು, ಸಿಹಿಯನ್ನು ಕೊಡೋದು, ಹಣ್ಣನ್ನು ಕೊಡೋದು, ಈ ರೀತಿಯಾಗಿ ಮಾಡಿ ಗುರುವಿನ ಆಶೀರ್ವಾದವನ್ನು ತಗೊಳ್ಳಿ. ಇನ್ನು ಯಾರಾದರೂ ದೀಕ್ಷೆ ತೊಗೊಂಡಿದ್ದೀನಿ ಅನ್ನೋದಾದರೆ ಆ ಮಂತ್ರವನ್ನು ಜಪ ಮಾಡೋದಾಗಲಿ ಅಥವಾ ಗುರುವಿನ ಅನುಗ್ರಹ ಪಡೆದ್ರೂ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.